ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ Karunada Gharjane news.
ಇದು ಕೇಂದ್ರ ಸರ್ಕಾರ ಎಷ್ಟು ನಿಗದಿಪಡಿಸೈತಿ ಅಷ್ಟ ತಗೋ ಅಂತ ಹೇಳ್ಬೇಕಂತೇಳಿ ನಾವು ನಿಮ್ಗೆ ಒಂದು ಮನವಿ ಕೊಡಕ್ಕೆ ಬಂದೀವಿ. ಮತ್ತು ಇದಕ್ಕೆ ಪ್ಯಾನಿಕ್ ಬಟನು ಮತ್ತು ಜಿ ಪಿ ಎಸ್ ಅಂದ್ರೆ ಪಾಸಿಂಗ್ ಮಾಡ್ಬೋದು ಅಂತೇಳಿ, ಎಫ್ ಸಿನ ಮಾಡ್ಬೋದು ಅಂತೇಳಿ ರಾಜ್ಯ ಸರ್ಕಾರದವ್ರು ಹೇಳ್ಯಾರ. ಆದರೂ ಇವರು ಆರ್ ಟಿ ಒ ಅಧಿಕಾರಿಗಳು ಪಾಸಿಂಗ್ ಮಾಡ್ತಿಲ್ಲ ಗಾಡಿನ. ಅದಕ್ಕೆ ಇದನ್ನು ಸ್ವಲ್ಪ ನೀವು ಮುಂದೆ ಮುಟ್ಟಿಸ್ಬೇಕಂತೇಳಿ, ಮುಖ್ಯಮಂತ್ರಿಗಳಿಗೆ ತಲುಪಿಸ್ಬೇಕಂತೇಳಿ ನಾವು ಕೊಡಕ್ಕೆ ಬಂದೀವಿ ರೀ. ಇದನ್ನು ಕೊಡ್ತೀವಿ. ಇದೇನಾರ ಮುಂದೆ ವರದಿಲ್ಲ ಅಂದ್ರೆ ನಾವು ರಾಜ್ಯ ಮಟ್ಟದಾಗ ದೊಡ್ಡದಾದ ಒಂದು ಸ್ಟ್ರೈಕನ್ನು ಕರೆ ಕರಿಬೇಕಂತ ಮಾಡೀವಿ. ಇದು ಮುಕ್ತವಾಗಿ ಅಂದ್ರೆ ಸಮಾಧಾನದಿಂದ ಕೊಡುವಂಥದ್ದು ಒಂದು ಇದು ಲೆಟರ್. ಇದ್ರ ಮೇಲೆ ಏನರ ಆ್ಯಕ್ಷನ್ ಬಂದಿಲ್ಲ ಏನಿಲ್ಲ ಅಂದ್ರೆ ಎಲ್ಲ ಡ್ರೈವರ್ಗಳು ಸೇರಿ ಇಡೀ ಕರ್ನಾಟಕ ರಾಜ್ಯದ ತುಂಬ ಬಂದ್ ಕರೆ ಕರೀತಾರೆ.
ಇವತ್ತು ಆಲ್ರೆಡಿ ಮೂವತ್ತೊಂದು ಜಿಲ್ಲೆದಾಗೂ ಮನವಿ ಕೊಡಾಕತ್ತೀವಿ.
ಮೂವತ್ತೊಂದು ಜಿಲ್ಲೆ ಒಳಗೂ ಇವತ್ತು ಮಾಡತ್ತೀವಿ.
ತನು ಮನ ಧನದಿಂದ ನಾವು ಶಾಂತಿ ರೀತಿಯಿಂದ ಡಿ ಸಿ ಅವರಿಗೆ ನಾವು ಮನವಿ ಕೊಡಾತ್ತೀವಿ. ಇದು ನಮ್ಮ ಎಲ್ಲೋ ಬೋರ್ಡ್ ಚಾಲಕರಿಗೋಸ್ಕರ ರೀ. ಅದು ಟಿ ಪಿ ಟ್ಯಾಕ್ಸ್ ಇನ್ಶೂರೆನ್ಸ್ ಕಟ್ಟಿ ಓಡಿಸ್ತೀವಿ ರೀ. ಇದು ನಾವು ಪ್ಯಾನಿಕ್.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ನೀವು ನೋಡ್ತಾ ಇದ್ದೀರಾ KARUNADU GHARJANE NEWS. ಇವತ್ತು ಗದಗ ಜಿಲ್ಲಾ ಆಡಳಿತ ಭವನದಲ್ಲಿ ಆ, ಗದಗ ಜಿಲ್ಲೆ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಅಸೋಸಿಯೇಷನ್ ಗದಗ್ ವತಿಯಿಂದ ಪ್ರವಾಸಿ ವಾಹನಗಳ ಆ, ವ- ಅವೈಜ್ಞಾನಿಕ ಪ್ಯಾನಿಕ್ ಬಟನ್ ಹಾಗೂ ಮತ್ತು ಜಿ ಪಿ ಎಸ್ ಅಳವಡಿಕೆ ಆದೇಶ ವಿರುದ್ಧ ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ ಇವತ್ತು ಜಿಲ್ಲಾಡಳಿತ ಭವನದಲ್ಲಿ ಡ್ರೈವರ್ ಕರ್ನಾಟಕ ಡ್ರೈವರ್ ಅಸೋಸಿಯೇಷನ್ ಬಂದಿದ್ದಾರೆ. ಅವರ ಅನಿಸಿಕೆಗಳು, ಅವರ ಬೇಡಿಕೆಗಳು ಏನಿದಾವೆ ಇವತ್ತು ನಾವು ಬನ್ನಿ ಕೇಳ್ಕೊಳ್ಳೋಣ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಏನು ನಮ್ಮ ಎಲ್ಲೋ ಬೋರ್ಡ್ ಚಾಲಕರಿಗೆ, ಟ್ಯಾಕ್ಸಿ ಚಾಲಕರು ಹಾಗೂ ಮಾಲಕರಿಗೆ ಇವತ್ತಿನ ದಿನ ಏನು ಈ ಜಿ ಪಿ ಎಸ್ ಮತ್ತು ಪ್ಯಾನಿಕ್ ಬಟನ್ನಿಂದ ಸಮಸ್ಯೆಗಳು ಉಂಟಾಗಿದೆ. ಏನಪ್ಪ ಕಾರಣ ಅಂದರೆ, ಕೇಂದ್ರ ಸರ್ಕಾರ ಸರ್ಕಾರ ನಿಗದಿಪಡಿಸಿರುವ ಮೊತ್ತ ಏಳು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿಗಳು ಇದ್ದು, ಇಲ್ಲಿ ರಾಜ್ಯ ನಮ್ಮ ಸಾರಿಗೆ ಇಲಾಖೆಯಲ್ಲಿ ಸುಮಾರು ಹದಿಮೂರು ಸಾವಿರದಿಂದ ಹದಿನೈದು ಸಾವಿರ ರೂಪಾಯಿ ವಸೂಲಿ ಮಾಡತಕ್ಕಂಥ ಸುಲಿಗೆ ಸುಲಿಗೆನೇ ಅನ್ಬೋದು, ಇದನ್ನು ಸುಲಿಗೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಏನಿದೆಯೋ ಅದು ಸ್ವಲ್ಪ ಶೀಘ್ರವಾಗಿ, ಅತಿ ಶೀಘ್ರದಲ್ಲಿ ಇದನ್ನು ಸ್ವಲ್ಪ ಸರಿಪಡಿಸಿಕೊಳ್ಳಿ. ಏನು ಎಫ್ ಈ ಪ್ಯಾನಿಕ್ ಮತ್ತು ಜಿ ಪಿ ಎಸ್ ಬಟನ್ ಇರಲಾರ್ದೆ ಎಫ್ ಸಿ ಮಾಡ್ಬೋದು ಅಂತ ರೂಲ್ಸ್ ಇದೆ. ಅದನ್ನು ಈ ಸಾರಿಗೆ ಅಧಿಕಾರಿಗಳು ಮಾಡ್ತಾ ಇಲ್ಲ, ಎಫ್ ಸಿ ಮಾಡ್ತಾ ಇಲ್ಲ. ಅದನ್ನು ಹಾಕಿಸಿದ್ರೆ ಮಾತ್ರ ಎಫ್ ಸಿ ಮಾಡ್ ಮಾಡೋದು ಅಂತ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಏನು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅತಿ ಶೀಘ್ರದಲ್ಲಿ ಇದನ್ನು ತಮಗೆ ಮನವೊಲಿಸಿಕೊಂಡು ದಯವಿಟ್ಟು ಇದನ್ನು ಕ್ಲಿಯರ್ ಮಾಡಿಕೊಡ್ಬೇಕಂದು ವಿನಂತಿ. ಇವತ್ತಿನ ಚಾಲಕರಿಗೆ ನೂರು ಇನ್ನೂರು ರೂಪಾಯಿ ಗಳಿಸಿ ಅದ ಅದರಲ್ಲೇ ದುಡಿದು ಅದರಲ್ಲೇ ಜೀವನ ಸಾಗಿಸ್ತಕ್ಕಂಥ ನಮ್ಮ ಟ್ಯಾಕ್ಸಿ ಚಾಲಕರು ತುಂಬ ಜನ ಇದ್ದಾರೆ. ಅದರಲ್ಲಿ ಹದಿಮೂರು ಹದಿನೈದು ಸಾವಿರ ಇದನ್ನು ವಸೂಲಿ ಮಾಡ್ತಕ್ಕಂಥದ್ದನ್ನು ನಿಲ್ಲಿಸಬೇಕು. ದಯವಿಟ್ಟು ಇದನ್ನು ಅತಿ ಶೀಘ್ರವಾಗಿ ಮುಕ್ತಗೊಳಿಸಬೇಕಾಗಿ ವಿನಂತಿ. ಇಲ್ಲಿ ಇವತ್ತಿನ ದಿನ ನಾವು ಏನು ಮೌನ ಪ್ರತಿಭಟನೆ ಮಾಡ್ತಾ ಇದೀವಲ್ಲ, ಇದೇ ಇದು ಸಾಲ್ವ್ ಆಗಲಿಲ್ಲ ಅಂದರೆ ಮುಂದಿನ ದಿನ ನಾವು ಅತ್ಯಂತ ಉಗ್ರ ಪ್ರತಿಭಟನೆ ಮಾಡಲಿಕ್ಕೆ ನಾವು ಆದೇಶವನ್ನು ಕೊಡ್ತಿದ್ದೇವೆ. ನಮಸ್ಕಾರ.
ಇದ್ರ ಬಗ್ಗೆ ಏನು ತಮಗೆ?
ನಮಗೆ ಗದಗ ಆರ್ ಟಿ ಒದವರು ಇಲ್ಲ, ಅದು ಮಾಡಲೇಬೇಕು, ಸರ್ಕಾರದಿಂದ ಬಂದಂಥ ಆದೇಶ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ನಾವು ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಮಾಡ್ಕೊತಾ ಇದ್ದೀವಿ. ದಯವಿಟ್ಟು ಇದನ್ನು ಬೇಗ ಸರಿ ಮಾಡಿಕೊಳ್ಳಿ ಅಂತ ನಾನು ವಿನಂತಿಸಿಕೊಳ್ತೇನೆ. ಗದಗ ಜಿಲ್ಲಾ ಅಧ್ಯಕ್ಷನಾಗಿ ನಾನು ಮನವಿ ಮಾಡಿಕೊಳ್ತಿದ್ದೇನೆ.
ಈಗ ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ಜಾಸ್ತಿ ತೊಗೊಂತಾರೆ. ಅದ್ರದ್ದು ಏನರ ಬಿಲ್ ಇದನ್ನು ಕೊಡ್ತಾರೋ ಹೆಂಗೆ?
ಇಲ್ಲಿ ಇಲ್ಲಿವರೆಗೂ ಯಾರೂ ಕೊಟ್ಟಿಲ್ಲ.
ಹಾಂ,
ನೋಡ್ಬೇಕು ಸರ್ ಅದನ್ನು.
ಅದು ಎಷ್ಟು ಐತಿ ಅಂತಂದೇಳಿ ಅದ್ರದ್ದು ಬಿಲ್ ಜಿ ಪಿ ಎಸ್ ಅಳವಡಿಕೆದ್ದು ಅದ್ರದ್ದೇನು ಬಿಲ್ ಕೊಟ್ಟಿಲ್ಲ.
ಇಲ್ಲ ಇಲ್ಲ ಏಳು ಸಾವಿರದ ಎಂಟುನೂರ ಇಪ್ಪತ್ತು ಕೇಂದ್ರ ಸರ್ಕಾರ ಆದೇಶ ಮಾಡಿದಂತೆ ಏಳು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ.
ಹಾಂ,
ನಮ್ಮ ನಮ್ಮ ಚಾಲಕ ನಮ್ಮ ನಮ್ಮ ಗ್ರೂಪ್ನಲ್ಲಿ ಇರ್ತಕ್ಕಂಥ ಚಾಲಕರು ಹೋಗಿ ಕೇಳಿದಾಗ ನಾವು ಅದಕ್ಕೆ ಹದಿಮೂರರಿಂದ ಹದಿನೈದು ಸಾವಿರ ಆಗುತ್ತೆ ಆಗುತ್ತೆ ಅಂತಕ್ಕಂಥ ವಿಷಯಗಳು ಮುಟ್ಟಿಸಿದ್ದೇವೆ.
ಅದು ಒಂದು ಕಂಪ್ನಿ ಐತೆ, ಅದ ಒಂದು
ಕೇಂದ್ರ ಸರ್ಕಾರ ಏನಿದೆಯೋ ಎಂಟು ಕಂಪನಿ ಎಂಟು ಕಂಪನಿಗಳಿಗೆ ಮಾತ್ರ ಇದನ್ನ ಅನುಮತಿ ಕೊಟ್ಟಿದ್ದಾರೆ. ಮಿಕ್ಕ ಕಂ ಏನು ಬೇರೆ ಯಾವುದಾದ್ರೂ ಜಿ ಪಿ ಎಸ್ ನಾವು ಪ್ಯಾನಿಕ್ ಬಟನ್ ಹಾಕ್ಸಿದ್ರೆ ಸಂಬಂಧ ಇಲ್ಲ ಅಂತಾರೆ. ಅದು ಅದರಲ್ಲೇ ಲಾಗಿನ್ ಆಗಬೇಕು, ಅದರಲ್ಲೇ ಲಾಗಿನ್ ಹಾಕಿದ್ರೆ ಮಾತ್ರ ಅದನ್ನ ಅನ್ವಯವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಅವರು.
ತಮ್ಮ ಹೆಸರು?
ನಮ್ಮ ಹೆಸರು ಐನ್.
ನಮಸ್ಕಾರ, ನನ್ನ ಹೆಸರು ಹಿರಣ್ಣ ಕಲ್ಮಠ ಅಂತೇಳಿ, ಈ ಕೆ ಟಿ ಡಿ ಒ ಸಂಸ್ಥೆಯ ರಾಜ್ಯ ಉಪಾಧ್ಯಕ್ಷ. ಮತ್ತು ಈ ಇಲ್ಲಿ ಡಿ ಸಿ ಅವರಿಗೆ ಮನವಿ ಕೊಡೋಕೆ ಯಾಕೆ ಬಂದೇವು ಅಂತ ಹೇಳಿದ್ರೆ, ನಮ್ಮ ಇದಕ್ಕೆ ಕೇಂದ್ರ ಸರ್ಕಾರದವರು ಜಿ ಪಿ ಆರ್ ಎಸ್ಸು ಮತ್ತು ಪ್ಯಾನಿಕ್ ಬಟನ್ನ ಅಳವಡಿಸಲೇಬೇಕಂತೇಳಿ ಆದೇಶ ಮಾಡ್ಯಾರ. ಆದೇಶ ಮಾಡಿದ್ದು ಅಮೌಂಟು ಏಳು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ ಐತಿ. ಮತ್ತು ರಾಜ್ಯ ಸರ್ಕಾರದವ್ರಿಗೆ ಇದನ್ನು ತೊಗೊಳಕತ್ತಿದ್ದು ಹದಿಮೂರು ಸಾವಿರದಿಂದ ಹದಿನೈದು ಸಾವಿರ ರೂಪಾಯಿ. ಅದು ಕೊಟ್ಟಿದ್ದು ಒಂದು ಏಳರಿಂದ ಎಂಟು ಕಂಪ್ನಿಗೆ ಅವರು ಟೆಂಡರ್ ಕೊಟ್ಟಾರ. ಅದ್ರಾಗ ತೊಗೋಬೇಕಂತೇಳಿ ಎಲ್ಲರೂ ಈಗ ಆರ್ ಟಿ ಆಫೀಸಿಗೆ ಹೋದ್ವಿ ಅಂದ್ರೆ ಅದನ್ನು ಅದನ್ನು ಹಾಕಿದ್ರಷ್ಟೇ ನಾವು ಎಫ್ ಸಿ ಮಾಡ್ತೀವಿ, ಇಲ್ಲ ಟಿ ಒ ಕೊಡ್ತೀವಿ, ಸಿ ಸಿ ಕೊಡೋಂಗಿಲ್ಲ ಅಂತೇಳಿ ಆರ್ ಟಿ ಒ ಆಫೀಸರ್ ಹೇಳ್ತಾರೆ. ನಮಗೆ ಬೇಕಾಗಿದ್ದೇನು, ಈಗ ನಮ್ಗೆ ಅದನ್ನು ಎಷ್ಟೈತಿ ಅಮೌಂಟ್ ಅಷ್ಟೋ ತಗೋರಿ, ನಮಗೆ ಎಫ್ ಸಿ ಮಾಡಿಕೊಡ್ರಿ ಅಂತ ಎಲ್ಲ ನಮ್ಮ ಡ್ರೈವರ್ಗಳು ಕೇಳ್ಕೊಡ್ತಾರೆ. ಆದ್ರೆ ಇವ್ರು ಏನು ಮಾಡ್ತಾರೆ, ನೀವು ಆ ಕಂಪ್ನಿಯಿಂದ ಹಾಕಿಸ್ಕೊಂಡ್ಬಂದ್ರೆ ಅಷ್ಟೇ ತೊಗೊಂತೀವಿ ಅಂತಾರೆ. ಆ ಕಂಪ್ನಿಯವ್ರು ಹದಿಮೂರರಿಂದ ಹದಿನೈದು ಸಾವಿರ ಕೇಳ್ತಾರೆ. ಈಗ ಮೊದಲೇ ಈಗ ಎಲ್ಲ ಬಿಟ್ಟಿ ಭಾಗ್ಯಗಳು ಬಂದು ನಮ್ಮ ಡ್ರೈವರ್ಗಳು ಎಲ್ಲ ಮೊದಲೇ ನೊಂದು ಹೋಗಿಬಿಟ್ರೆ ಏನಾಗೈತಿ, ನಮ್ಗೆ ಟೈರ್ ತೊಗೊಳಕ್ಕೂ ಶಕ್ತಿ ಇಲ್ಲ, ಆಯಿಲ್ ಚೇಂಜ್ ಮಾಡ್ಸೋಕ್ಕೂ ಶಕ್ತಿ ಇಲ್ಲ ಎಲ್ಲ ಡ್ರೈವರ್ಗಳಿಗೆ. ಅದ್ರಾಗ ಮತ್ತೂ ಇದನ್ನೊಂದು ತೊಗೊಂಬಂದಿಟ್ಟು ಈಗ ದುಡಿಮೆ ಇರ್ಲಾರ್ದ ಕಾಲದಾಗ ಈ ಟ್ಯಾಕ್ಸ್ ಕಟ್ಟಕ್ಕೆ ಇನ್ಸೂರೆನ್ಸ್ ಕಟ್ಟಕ್ಕೆ ಆಗ್ಲಾರ್ದಂಥ ಹಣೆ ಬರೀದು. ಅದ್ರೊಳಗೆ ಇವರು ಜಿ ಪಿ ಆರ್ ಎಸ್ ಹಾಕಿಸ್ರಿ, ಪ್ಯಾನಿಕ್ ಬಟನ್ ಹಾಕ್ರಿ, ಕಂಪಲ್ಸರಿ ಐತಿ ಅಂತೇಳಿ ಮಾಡಿ ಈಗ ಇದು ದುಡಿಮೆ ಇಲ್ಲಾರ ಕಾಲದಾಗ ಇದು ಹೆಚ್ಚಿನ ಭಾರ ಆಗೈತಿ. ಅದಕ್ಕೆ ಇದೇನೈತಿ, ನೀವು ಗೌರ್ಮೆಂಟ್ ಏನು ನಿಗದಿಪಡಿಸೈತಿ ಅಷ್ಟು ಅಮೌಂಟ್ ತಗೋರಿ, ಮತ್ತು ಅದು ಇಲ್ಲಂದ್ರೂ ಪಾಸಿಂಗ್ ಮಾಡ್ಬೇಕು, ಎಫ್ ಸಿ ಮಾಡ್ಬೇಕು ಅಂತೇಳಿ ರಾಜ್ಯ ಸರ್ಕಾರದವ್ರು ನಿಮ್ಗೆ ಆದೇಶ ಕೊಟ್ರೆ ನೀವು ಮಾಡುವಲ್ರಿ. ಅದನ್ನು ಸ್ವಲ್ಪ ಎಚ್ಚರಿಸ್ಕೋಬೇಕಂತೇಳಿ ಕೇಳ್ಕೊಂತೀವಿ. ರಾಜ್ಯ ಉಪಾಧ್ಯಕ್ಷ, Karnataka taxi driver organisation T U.